ಶ್ರೀ ಕ್ಷೇತ್ರ ಧರ್ಮಸ್ಥಳಕ್ಕೆ ದಿನಾಂಕ 31/8/2025, ಅಂದರೆ ನಾಳೆ ಭಾನುವಾರ ಬೆಳಗ್ಗೆ ರಾಜ್ಯ JDS ಪಕ್ಷದ ನಾಯಕರು, ಯುವ ನಾಯಕರು ಆದಂಥ ನಿಖಿಲ್ ಕುಮಾರಸ್ವಾಮಿ ಅವರ ಜೊತೆಯಲ್ಲಿ ಧರ್ಮಸ್ಥಳಕ್ಕೆ ಧರ್ಮ ಪ್ರತಿಷ್ಠಾಪನೆಗೋಸ್ಕರ ಧರ್ಮದ ಕಡೆಗೆ ನಡಿಗೆ ಎನ್ನುವ ಒಂದು ನಡಿಗೆಯನ್ನು ನಾಳೆ ನೇತ್ರಾವತಿಯ ದಡದಿಂದ ಮಂಜುನಾಥನ ಸನ್ನಿಧಿವರೆಗೆ ಪಾದಯಾತ್ರೆ ಇದೆ. ಈ ಪಾದಯಾತ್ರೆಗೆ ರಾಜ್ಯದ 30 ಜಿಲ್ಲೆಗಳಿಂದನೂ ಜನ, ನಂಬಿಕೆಯ ಭಕ್ತಾದಿಗಳು ನಾಳೆ ಅಲ್ಲಿ ಸೇರ್ತಾರೆ. ಈ ಒಂದು ಪಾದಯಾತ್ರೆಯಲ್ಲಿ ಶೃಂಗೇರಿ ಕ್ಷೇತ್ರದಿಂದನೂ, ಕೊಪ್ಪ, ನರಸಿಂಹರಾಜಪುರ, ಬಾಳೆಹೊನ್ನೂರು, ಖಾಂಡ್ಯ ಈ ಭಾಗದಿಂದನೂ ಹಲವಾರು ವಾಹನಗಳ ಮುಖಾಂತರ ನಾಳೆ ಅಲ್ಲಿಗೆ ಭೇಟಿ ನೀಡ್ತಾ ಇದ್ದೇವೆ. ಉದ್ದೇಶ ಇಷ್ಟೇ, ಎಲ್ರಿಗೂ ಗೊತ್ತೇ ಇದೆ. ಕಳೆದ 22 ದಿನದ ಹಿಂದೆ ಅಲ್ಲಿ ನಾನು ಇದೇ ಥರ ಪತ್ರಿಕಾಗೋಷ್ಠಿ ಮಾಡಿದ್ದೆ. ಆ ದಿನ ಮೊಟ್ಟ ಮೊದಲನೇ ಬಾರಿಗೆ ನಾನೊಂದು ಮಾತು ಹೇಳಿದ್ದೆ. ಧರ್ಮ ಸಂಸ್ಥಾನ, ಕಾವಂದರು ಅಥವಾ ಧರ್ಮಕ್ಷೇತ್ರಗಳು, ಹಿಂದೂ ಧಾರ್ಮಿಕ ಕೇಂದ್ರಗಳ ಬಗ್ಗೆ ಒಂದು ವಿಚಲಿತ ಮನಸ್ಸಿನ ಒಂದು ಕಪೋಲ ಕಲ್ಪಿತ ಒಂದು ಕಥೆಯನ್ನು ಹುಟ್ಟಿಸಿ ವಿಚಿತ್ರಕಾರಕ ಶಕ್ತಿಗಳು ಒಂದುಗೂಡಿದ್ದಾರೆ ಅಂತ ಹೇಳಿದ್ದೆ. ಅದು ಇವತ್ತು ಸತ್ಯವಾಗಿದೆ. ನಮಗೆ ಮೊದಲಿಂದಲೂ ನಂಬಿಕೆ ಇತ್ತು. ನನಗೆ ಭಾಳ ಜನ ಹೇಳಿದರು, ಯಾಕೆ ಅರ್ಜೆಂಟ್ ಮಾಡಿದ್ರಿ ಅಂತೇಳಿ. ಆದರೆ ನಾನು ಅವತ್ತು ಇದೇ ಮಾತು ಹೇಳಿದ್ದೆ, ಇದು ನಂಬಿಕೆಯ ಪ್ರತೀಕ ಸ್ಥಾನ, ಧರ್ಮಸ್ಥಳ ಸತ್ಯ ಒಂದು ಕ್ಷೇತ್ರ. ಅಲ್ಲಿ ನಾವು ಈಗ ಹೋಗಿ ಧರ್ಮಸ್ಥಳ ಧರ್ಮಾಧಿಕಾರಿಗಳೇ ಧೈರ್ಯ ತುಂಬುವಂಥದ್ದೇನಿಲ್ಲ. ಯಾಕಂದರೆ ನಮಗೆಲ್ಲರಿಗೆ ಧೈರ್ಯ ತುಂಬುವುದೇ ಧರ್ಮಾಧಿಕಾರಿಗಳು. ಆದ್ದರಿಂದ ನಾಳೆಯ ನಮ್ಮ ಒಂದು ನಡಿಗೆ ಏನಕ್ಕೆ ಅಂದರೆ, ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ನಡೀತಿರುವ ಒಂದು ಸಂಘಟಿತ ಪ್ರಯತ್ನಗಳು ದೇಶದ ಮೂಲೆ ಮೂಲೆಯಿಂದ ಒಂದು ಅದನ್ನು ವಿಚಿತ್ರಕಾರಿಕ ಶಕ್ತಿಗಳು ಒಂದಾಗಿದ್ದಾರೆ ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಯಾರೋ ಒಂದು ಕೇವಲ ಬೆಳ್ತಂಗಡಿಲಿ ಆದ ಒಂದು ಘಟನೆ ಅಲ್ಲ ಇದು. ಇದ್ರ ಹಿಂದೆ ಬಹುದೊಡ್ಡ ಷಡ್ಯಂತ್ರ ಇದೆ. ರಾಜ್ಯ ರಾಷ್ಟ್ರದ ಪ್ರಮುಖ ನಾಯಕರುಗಳು, ಅದರಲ್ಲೂ ಸರ್ಕಾರ ನಡೆಸ್ತಿರುವ, ರಾಜ್ಯದಲ್ಲಿ ಸರ್ಕಾರ ನಡೆಸ್ತಿರೋರು, ಕೇಂದ್ರದಲ್ಲಿ ವಿರೋಧ ಪಕ್ಷ ಸ್ಥಾನದಲ್ಲಿ ಕೂತಿರೋರು, ಇದರಲ್ಲೆಲ್ಲ ಒಂದು ವಿಚಿತ್ರಕಾರಿಕ ಶಕ್ತಿಗಳು ಹಿಂದೂ ಧರ್ಮದ ಮೇಲೆ ದಾಳಿ ನಡೆಸ್ತಾ ಇದ್ದಾರೆ. ಇದು ನಾವೆಲ್ಲರೂ ಖಂಡಿಸಲೇಬೇಕಾಗಿದೆ. ಕಾರಣ, ಈ ಹಿಂದೆ ಶಬರಿಮಲೆ ಅಯ್ಯಪ್ಪ ದೇವಸ್ಥಾನದಲ್ಲಿ ಮಹಿಳೆಯರಿಗೆ ಪ್ರವೇಶ ಅಥವಾ ಯಾರು ಬೇಕಾದರೂ ಪ್ರವೇಶ, ಈ ಥರದೆಲ್ಲ ಒಂದು ಪ್ರಚಾರ ತಗೊಂಡು ಬಹುದೊಡ್ಡ ಆಂದೋಲನ ಮಾಡಿದ್ರು.
ಆಮೇಲೆ ತಿರುಪತಿ ಬಗ್ಗೆ ಕೆಟ್ಟ ಅಭಿಪ್ರಾಯನ ಹರಡಲಿಕ್ಕೆ ಶುರು ಮಾಡಿದ್ರು. ಇದೀಗ ಧರ್ಮಸ್ಥಳದ ಬಗ್ಗೆ ನಾನಾದರೂ ಹೇಳ್ತೇನೆ, ಹಿಂದೂ ಧಾರ್ಮಿಕ ಭಾವನೆಗಳು, ಹಿಂದೂಗಳಿಗೆ ಈ ಥರದ ದಬ್ಬಾಳಿಕೆ ನಡೆದಾಗ ನಮ್ಮಲ್ಲೇ ಪ್ರಜ್ಞಾವಂತರು, ವಿಚಾರವಾದಿಗಳು, ಜಾತ್ಯತೀತರು ಇವರೆಲ್ಲ ಹುಟ್ಕೊಂಡು ನಮ್ಮ ದೇಶದ ಪರಿಸ್ಥಿತಿ ಅಥವಾ ನಮ್ಮ ಧರ್ಮಕ್ಕೆ ಈ ರೀತಿ ಯಾರೋ ಒಬ್ಬ ನಮ್ಮ ಮೇಲೆ ದಾಳಿ ಮಾಡ್ತಾನೆ. ನನಗೆ ಇವತ್ತು ಕಂಡ ಮಹೇಶ್ ಶೆಟ್ಟಿ ತಿಮರೋಡಿ ಇರ್ಬೋದು, ಅಥವಾ ಸಲೀಂ ಇರ್ಬೋದು, ಅದೇ ಮಟ್ಟಣ್ಣನವರು ಇರ್ಬೋದು, ಇವರೆಲ್ಲ ಒಂದು ಥರ ನಕ್ಸಲೇಟ್ ಅಥವಾ ಈ ದೇಶದ ಅವರೇ ಭಯೋತ್ಪಾದಕರು. ಅವರೆಲ್ಲ ಎಲ್ಲೋ ಒಂದು ಕನ್ವರ್ಟ್ಗಳಾದಾಗಕ್ಕೂ ಕಾಣ್ತಾ ಇದೆ. ಇವರ ಮೂಲನ ಹುಡುಕದೆ ಅವತ್ತು ನೀವು ಒಂದು ಬುರುಡೆ ಯಾವ ರೀತಿ ಬುರುಡೆ ಬರ್ಲಿಕ್ಕೆ ಸಾಧ್ಯ ಇದೆ, ಅದನ್ನು ಯಾವುದೂ ಚಿಂತನೆಯೇ ಮಾಡಲಿಲ್ಲ. ಧರ್ಮಾಧಿಕಾರಿಗಳ ಬಗ್ಗೆ ಪ್ರಚಾರನೇ ಕೊಟ್ಕೊಂಬಂದ್ರಿ, ಅಪಪ್ರಚಾರಗಳನ್ನು ಸರಮಾಲೆ ಮಾಡ್ಕೊಂಬಂದ್ರಿ. ನಾನು ಒಂದು ಕಡೆ thanks ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇಷ್ಟೂ ಸರ್ಕಾರ ವ್ಯವಸ್ಥಿತ ಪಿತೂರಿ ನಡೆದ್ರೇನು ಎಲ್ಲೋ ಒಂದು ಕಡೆ ಪತ್ರಿಕೆಗಳು ಅಥವಾ ಚಾನಲ್ಗಳು, ಸ್ಯಾಟಲೈಟ್ ಚಾನಲ್ಗಳು ಇದನ್ನು ಡೌಟಲ್ಲೇ ನೋಡ್ತಾ ಇದ್ರು, ಅಂದರೆ ಧರ್ಮದ ಪರ ಇದ್ರು. ಅದಕ್ಕೆ ನಾನು ಈ ಫಸ್ಟ್ ಟೈಮ್ ಎಲ್ಲ ಚಾನಲ್ಗಳು ಧರ್ಮಸ್ಥಳದ ಪರವಾಗಿದ್ದರು. ಇವತ್ತು ಅದು ಖಂಡಿತ ಸಾಬೀತಾಗಿದೆ. ಇದರಲ್ಲಿರುವಂಥ ಎಲ್ಲ ವಿಚಿತ್ರಕಾರಿಕ ಶಕ್ತಿಗಳನ್ನು ನಾವು ದಮನ ಮಾಡಲೇಬೇಕಾಗಿದೆ. ಹಿಂದುತ್ವ ಉಳಿಬೇಕಾದ್ರೆ, ಹಿಂದೂಸ್ತಾನದಲ್ಲೇ ನಾವೆಲ್ಲ ಬದುಕಬೇಕು ಅಂತಿದ್ರೆ ನಮ್ಮ ಧರ್ಮ ಸಂಸ್ಕೃತಿ ಉಳಿಬೇಕಾಗತ್ತೆ. ಅದು ಯಾವುದೇ ಇರ್ಬೋದು, ಅದರಲ್ಲಿ ನಮಗೆ ಜೈನಿಸಮ್ ಆಗಲಿ, ಬುದ್ಧಿಸಮ್ ಆಗಲಿ ಅಥವಾ ಹಿಂದೂಸಮ್ ಆಗಲಿ, ನಾವೆಲ್ಲ ಒಂದೇ ಇರೋದು, ಬೇರೆ ಬೇರೆ ರೂಪದಲ್ಲಿ ಇದ್ದೇವೆ ಅಷ್ಟೇ. ಅದಕ್ಕೆ ನಾವು ಎಲ್ಲರೂ ನಾಳಿನ ನಡಿಗೆಗೆ ಶೃಂಗೇರಿ ಕ್ಷೇತ್ರದಿಂದ ನಾಳೆ 8 ಗಂಟೆಗೆ ಹೊರಡುತ್ತೇವೆ. 11 ಗಂಟೆ ಉಜಿರೆಯಲ್ಲಿ ಸೇರ್ತೇವೆ. 12:30ಗೆ ನಾವೆಲ್ಲರೂ ನೇತ್ರಾವತಿ ದಡದಲ್ಲಿ ಇರ್ತೇವೆ. 1 ಗಂಟೆಗೆ ನಮ್ಮ ನಾಯಕರಾದ ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ಪಾದಯಾತ್ರೆ ನಡೆಯುತ್ತೆ. ಇದು ಧರ್ಮದ ಸಂಸ್ಥಾಪನೆನ ಪುನರ್ಸ್ಥಾಪಿಸಲು, ಅಲ್ಲಿ ಮಲಿನಗೊಂಡ್ಬಿಟ್ಟಿದೆ. ಯಾರ ಹೇಳ್ದ ಅಂತೇಳಿ ಆ ಧರ್ಮಸ್ಥಳನ ಇವತ್ತು ಕಾಡು ಗೀಡು ಎಲ್ಲ ಅಗದು ಬಿಟ್ರಿ. ಆ ಕಳ್ಳನ್ನ ಕರ್ಕೊಂಡೋಗಿ ಎಲ್ಲ ಕಡೆ ಕೊಟ್ರಿ, ಅವ್ನು ನಡಿಲಿಕ್ಕೆ ದಾರಿ ಮಾಡಿ ಕೊಟ್ರಿ, ಅವನಿಗೆ VIP treatment ಕೊಟ್ರಿ. ಯಾಕೋಸ್ಕರ ಮಾಡಿದ್ರಿ? ಯಾಕೆ ಮಾಡಿದ್ರಿ? ನಿಮಗೆ ಅವನು ಒಬ್ಬ ಕಳ್ಳನ ಸತ್ಯ ಅನ್ನೋದು ನೋಡ್ಲಿಕ್ಕಾಗಿರ್ಲಿಲ್ವಾ? ಬೇಕಂತ ತರಾತುರಿಲಿ SIT ರಚನೆ ಮಾಡಿದ್ರಿ. ಮಂಗಳೂರಿನ ಒಬ್ಬ SP ಹೇಳ್ತಾರೆ, ಅವನನ್ನು ಫಸ್ಟ್ ಬ್ರೈನ್ ಮಾಪಿಂಗ್ ಮಾಡಿ ಅಂತ ಅವನನ್ನು ಕೊಡಬೇಕಾದ್ರೆ ಮೊದಲು ನೀವು ಅದನ್ನು ಗಮನಕ್ಕೆ ತಗೊಳ್ಳಿಲ್ಲ. ತೇಜ ಉದಯನೇ ನಿಮ್ಮ ಒಂದು ಮೂಲ ಮಂತ್ರವಾಗಿತ್ತು. ಇವತ್ತು BJP ಮತ್ತು ದಳನ ಸುಮ್ಮನೆ ನೀವು ನಮ್ಮನ್ನು ಟಾರ್ಗೆಟ್ ಮಾಡ್ತೀರ, ನಾವು ಹೋಗೋದಲ್ಲ ಇದು. ನಾವು ನೆಪ ಮಾತ್ರ, ಜನ ನಮ್ಮ ಜೊತೆಯಲ್ಲಿ ಬರ್ತಾ ಇರೋದು.
ನಾವು ನೆಪ ಮಾತ್ರ, ಯಾಕಂದರೆ ದಾರಿ ಹೋಗಲಿಕ್ಕೆ ನಾವೊಂದು ಬ್ರಿಡ್ಜ್ ಆಗಿದ್ದೀವಿ. ಹಿಂದೂ ಧರ್ಮದ ಧಾರ್ಮಿಕ ನಂಬಿಕೆ ಇರೋರಲ್ಲಿ ನಾಳೆ ಬರ್ತಿದ್ದಾರೆ. ನಾನು ನಿಮಗೂ ಹೇಳ್ತೇನೆ, ದಯವಿಟ್ಟು ನಾಳೆ ಬಂದು ಧರ್ಮಸ್ಥಳದಲ್ಲಿ ಒಂದು ಸರಿ ಮಂಜುನಾಥಿಗೆ ಯಾರು ನಮಸ್ಕಾರ ಮಾಡ್ತಾರೋ ಅವರಿಗೆಲ್ಲರಿಗೂ ಮಂಜುನಾಥ ಖಂಡಿತ ನಿಮಗೆ ನೆಮ್ಮದಿ ಕೊಡ್ತಾನೆ ಅಂತೇಳಿ ನಾನು ನಂಬಿದ್ದೇನೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.